ಸನ್ಮಾನ್ಯ sm krishna ಅವರು ನಮ್ಮ ಮಲ್ಲೇಶ್ವರಂ ಕ್ಷೇತ್ರದ ನಿವಾಸಿಗಳು. ಅವರಲ್ಲಿ ಹಲವಾರು ಸಂದರ್ಭದಲ್ಲಿ ಅವರಲ್ಲಿ ಮಾತಾಡಲಿಕ್ಕೆ ಹೋಗ್ತಿದ್ದೆ. ಅವರ ಅನುಭವ ಮತ್ತು ಅವರ ಒಂದು ಸಲಹೆಯನ್ನು ಪಡೀಲಿಕ್ಕೆ ಅವರೇನು ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟಂಥ I T B T ಶಿಕ್ಷಣ ಮತ್ತು ಬೆಂಗಳೂರು ಮತ್ತು ಇಡೀ ರಾಜ್ಯದಲ್ಲಿ ಹಲವಾರು, ಬಟ್ ಈ ಕೆಲವು ವಿಚಾರಗಳಲ್ಲಿ ಅವರಲ್ಲಿ ಸಲಹೆಗಳನ್ನು ನಾವು ಮಾಡ್ತಿದ್ದಂಥ ಕೆಲಸಗಳನ್ನು ತಿಳಿಸ್ಲಿಕ್ಕೆ ಹೋಗ್ತಿದ್ದು. ಹಾಗಾಗಿ ಅವ್ರು ಭಾಳಷ್ಟು ಖುಷಿ ಪಡ್ತಿದ್ರು. ಅವರ ಸಲಹೆಯನ್ನು ಯಾವ ರೀತಿ ಜನಪರವಾಗಿ ಕೆಲಸ ಮಾಡಬೇಕು, ಎಷ್ಟು ಜನಕ್ಕೆ ಆದ್ಯತೆಯನ್ನು ಕೊಟ್ಟು ಆವಿಷ್ಕಾರ ತಂತ್ರಜ್ಞಾನವನ್ನು ಬಲವಾಗಿ ಅಳವಡಿಸ್ಕೋಬೇಕು, ಪರಿಣಾಮಕಾರಿಯಾಗಿ ಅಳವಡಿಸ್ಕೊಂಡು ಜನರಿಗೆ ಯಾವ ರೀತಿ ಅನುಕೂಲವನ್ನು ಮಾಡಲಿಕ್ಕೆ ಸಾಧ್ಯವಿದೆ. ಮತ್ತು ಈ ಕ್ಷೇತ್ರ ಭಾಳ ಭರವಸೆದಾಯಕವಾಗಿರುವಂಥ ಕ್ಷೇತ್ರ. ಇಪ್ಪತ್ತೊಂದನೇ ಶತಮಾನ ಅಂದರೆ ಆವಿಷ್ಕಾರ, ತಂತ್ರಜ್ಞಾನ, ಉದ್ಯಮಶೀಲತೆ. ಹಾಗಾಗಿ ನಮ್ಮ ನಾಡಿನಲ್ಲಿ ಇದಕ್ಕೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟು ಇಡೀ ವಿಶ್ವದಲ್ಲಿ ನಾವು ಪ್ರಬಲರಾಗಿ ಬೆಳಿಬೇಕು ಅಂದರೆ ಈ ಕ್ಷೇತ್ರಕ್ಕೆ ಬಲವಾದ ಒತ್ತನ್ನು ಕೊಡಬೇಕು ಅಂತ ಅವರು ತಿಳಿಸ್ತಾ ಇದ್ರು. ಇವತ್ತು ಈ ದಿಕ್ಕಲ್ಲಿ ಇವತ್ತು ವ್ಯವಸಾಯದಲ್ಲೂ ಇದೆಲ್ಲ ಬಳಕೆ ಮಾಡಲಿಕ್ಕೆ ಸಾಧ್ಯವಿದೆ. ಹಾಗೆ ಅವೆಲ್ಲ ವಿಚಾರಗಳನ್ನು ಮತ್ತು ಅವ್ರು ಬೆಂಗಳೂರನ್ನು ಹೇಗೆ ಒಂದು ಅಂತಾರಾಷ್ಟ್ರೀಯ ನಗರವಾಗಿ ಮಾಡೋದಕ್ಕೆ ಕಾರಣಕರ್ತರಾದೋ ಅಂತ ಎಲ್ಲ ವಿಚಾರಗಳನ್ನು ಮಾತಾಡಿದಾಗ ಅವರು ಎಲ್ಲ ಹೇಗೆ ಹೇಗೆ ಮಾಡ್ದೋ ಎಲ್ಲ ಪ್ರಬುದ್ಧರನ್ನು, ತಿಳುವಳಿಕೆ ಇದ್ದವ್ರನ್ನ, ಕಾಳಜಿ ಇದ್ದವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಏನೊಂದು ಬದಲಾವಣೆಗೆ ಹೇಗೆ ಜೊತೆಗೆ ಜೋಡಿಸ್ತಿದ್ದೋ ಅದೇ ದಾರಿಯಲ್ಲಿ ನೀವೆಲ್ಲ ನಡೀರಿ, ಶ್ರಮ ವಹಿಸಿ, ಅನವಶ್ಯಕವಾಗಿ ತೆಗಳೋದು ಮತ್ತು ದ್ವೇಷಿಸೋದು, ವೈಮನ್ಸ್ ಮಾಡೋವಂಥದ್ದು ಇವ್ಯಾವುದಕ್ಕೂ ಹೋಗ್ಬೇಡ್ರಪ್ಪ. ಬಿ ಪಾಸಿಟಿವ್, ಒಳ್ಳೆ ಆಲೋಚನೆ ಇಟ್ಕೊಳ್ಳಿ, ಒಳ್ಳೆ ಭಾವನೆ ಇಟ್ಕೊಳ್ಳಿ. ಯಾರೇ ತೆಗಳಿರಿ, ಆ ತೆಗಳಕ್ಕೆ ಬಿಡಿ, ನೀವೇನು ಅದಕ್ಕೇನು ಉತ್ತರ ಕೊಡೋಕೆ ಹೋಗ್ಬೇಡಿ. ನೀವೇನಿದ್ರು ನಿಮ್ಮ ಕೆಲಸ ಮತ್ತು ಒಳ್ಳೆ ನಡವಳಿಕೆಗಳ ಬಗ್ಗೆನೇ ಒತ್ತನ್ನು ಕೊಡಿ ಅಂತ ಅವ್ರು ಯಾವಾಗಲೂ ಹೇಳ್ತಂಥ ಮಾತು ಅದು.
ಸರ್, ರಾಜಕೀಯ ರಾಜಕೀಯ ಅಜಾತ ಶತ್ರು ಸರ್.
ಅವ್ರು ನಡೆದಂಥ ದಾರಿನೇ
ಸಂಧ್ಯಾ ಕಾಲದಲ್ಲಿ ಅವರು ಬಿಜೆಪಿ ಪಕ್ಷದಲ್ಲೇ ಇದ್ರು. ಸಲಹೆ ಸೂಚನೆಗಳನ್ನ ಕೊಡ್ತಿದ್ರು.
ಖಂಡಿತ ಹೌದು. ಅವ್ರು ಹೇಗೆ ಇಡೀ ದೇಶದಲ್ಲಿ ನಂಬರ್ ಒನ್ ಮುಖ್ಯಮಂತ್ರಿಗಳಾಗಿ ಜನಪ್ರಿಯರಾಗಿರು, ಯಶಸ್ವಿಯಾಗಿದ್ರು, ಅವರು ದೇಶದ ಬಗ್ಗೆ ಅಪಾರ ಕಾಳಜಿಯನ್ನು ಉಳ್ಳಂಥ ವ್ಯಕ್ತಿಯಾಗಿದ್ರು. ಹಾಗಾಗಿ ನರೇಂದ್ರ ಮೋದಿ ಅಂತ ನಾಯಕ ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ ಅವ್ರ ಕೈ ಬಲಪಡಿಸ್ಬೇಕು, ಅವ್ರಿಗೆ ಸಹಕಾರ ಕೊಡಬೇಕು. ನಾನು ಪಡ್ಕೊಳ್ಳೋಕ್ಕೇನಿಲ್ಲ, ನಾನು ಕೊಡಬೇಕು ಅನ್ನುವಂಥ ಒಂದು ಮನಸ್ಸಲ್ಲಿದ್ದಂಥ ವ್ಯಕ್ತಿನೇ sm krishna ಅವರು. ಹಾಗಾಗಿ ಅವರು ಭಾರತೀಯ ಜನತಾ ಪಾರ್ಟಿನ ಸೇರಿಕೊಂಡ್ರು. ಇಡೀ ದೇಶದಲ್ಲಿ ಶಕ್ತಿ ತುಂಬುವಂಥ ಕೆಲಸ ಅವರ ಒಂದು ಕಾಲದಲ್ಲಾಗಿ ಅವರೆಲ್ಲರಿಗೂ, ಇಡೀ ರಾಜ್ಯದ ಜನರಿಗೆ ಏನೊಂದು ಸಂದೇಶ ಕೊಡಬೇಕಿತ್ತು, ನರೇಂದ್ರ ಮೋದಿಯವರು ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ, ಅವ್ರ ನಾಯಕತ್ವ ಬೇಕು, ಅವರು ಪ್ರಧಾನಮಂತ್ರಿಗಳಾಗಿರಬೇಕು, ಮುಂದುವರಿಬೇಕು ಅನ್ನುವಂಥದ್ದು ಅವ್ರ ಇಚ್ಛೆ ಆಗಿತ್ತು. ಹಾಗಾಗಿ ಅವ್ರು ಭಾರತೀಯ ಜನತಾ ಪಾರ್ಟಿನ ಸೇರ್ಪಡೆ ಆದರು. ಅವ್ರು ಸೇರ್ಪಡೆ ಆಗಿರುವಂಥದ್ದು ನಮಗೆ ದೊಡ್ಡ ಶಕ್ತಿ ಸಿಕ್ಕಿದೆ ಅಂತ. ಸನ್ಮಾನ್ಯ sm krishna ಅವರು ನಮ್ಮ ಮಲ್ಲೇಶ್ವರಂ ಕ್ಷೇತ್ರದ ನಿವಾಸಿಗಳು. ಅವರಲ್ಲಿ ಹಲವಾರು ಸಂದರ್ಭದಲ್ಲಿ ಅವರಲ್ಲಿ ಮಾತಾಡಲಿಕ್ಕೆ ಹೋಗ್ತಿದ್ದೆ. ಅವರ ಅನುಭವ ಮತ್ತು ಅವರ ಒಂದು ಸಲಹೆಯನ್ನು ಪಡೀಲಿಕ್ಕೆ ಅವರೇನು ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟಂಥ I T B T ಶಿಕ್ಷಣ ಮತ್ತು ಬೆಂಗಳೂರು ಮತ್ತು ಇಡೀ ರಾಜ್ಯದಲ್ಲಿ ಹಲವಾರು, ಬಟ್ ಈ ಕೆಲವು ವಿಚಾರಗಳಲ್ಲಿ ಅವರಲ್ಲಿ ಸಲಹೆಗಳನ್ನು ನಾವು ಮಾಡ್ತಿದ್ದಂಥ ಕೆಲಸಗಳನ್ನು ತಿಳಿಸ್ಲಿಕ್ಕೆ ಹೋಗ್ತಿದ್ದು. ಹಾಗಾಗಿ ಅವ್ರು ಭಾಳಷ್ಟು ಖುಷಿ ಪಡ್ತಿದ್ರು. ಅವರ ಸಲಹೆಯನ್ನು ಯಾವ ರೀತಿ ಜನಪರವಾಗಿ ಕೆಲಸ ಮಾಡಬೇಕು, ಎಷ್ಟು ಜನಕ್ಕೆ ಆದ್ಯತೆಯನ್ನು ಕೊಟ್ಟು ಆವಿಷ್ಕಾರ ತಂತ್ರಜ್ಞಾನವನ್ನು ಬಲವಾಗಿ ಅಳವಡಿಸ್ಕೋಬೇಕು, ಪರಿಣಾಮಕಾರಿಯಾಗಿ ಅಳವಡಿಸ್ಕೊಂಡು ಜನರಿಗೆ ಯಾವ ರೀತಿ ಅನುಕೂಲವನ್ನು ಮಾಡಲಿಕ್ಕೆ ಸಾಧ್ಯವಿದೆ. ಮತ್ತು ಈ ಕ್ಷೇತ್ರ ಭಾಳ ಭರವಸೆದಾಯಕವಾಗಿರುವಂಥ ಕ್ಷೇತ್ರ. ಇಪ್ಪತ್ತೊಂದನೇ ಶತಮಾನ ಅಂದರೆ ಆವಿಷ್ಕಾರ, ತಂತ್ರಜ್ಞಾನ, ಉದ್ಯಮಶೀಲತೆ. ಹಾಗಾಗಿ ನಮ್ಮ ನಾಡಿನಲ್ಲಿ ಇದಕ್ಕೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟು ಇಡೀ ವಿಶ್ವದಲ್ಲಿ ನಾವು ಪ್ರಬಲರಾಗಿ ಬೆಳಿಬೇಕು ಅಂದರೆ ಈ ಕ್ಷೇತ್ರಕ್ಕೆ ಬಲವಾದ ಒತ್ತನ್ನು ಕೊಡಬೇಕು ಅಂತ ಅವರು ತಿಳಿಸ್ತಾ ಇದ್ರು. ಇವತ್ತು ಈ ದಿಕ್ಕಲ್ಲಿ ಇವತ್ತು ವ್ಯವಸಾಯದಲ್ಲೂ ಇದೆಲ್ಲ ಬಳಕೆ ಮಾಡಲಿಕ್ಕೆ ಸಾಧ್ಯವಿದೆ. ಹಾಗೆ ಅವೆಲ್ಲ ವಿಚಾರಗಳನ್ನು ಮತ್ತು ಅವ್ರು ಬೆಂಗಳೂರನ್ನು ಹೇಗೆ ಒಂದು ಅಂತಾರಾಷ್ಟ್ರೀಯ ನಗರವಾಗಿ ಮಾಡೋದಕ್ಕೆ ಕಾರಣಕರ್ತರಾದೋ ಅಂತ ಎಲ್ಲ ವಿಚಾರಗಳನ್ನು ಮಾತಾಡಿದಾಗ ಅವರು ಎಲ್ಲ ಹೇಗೆ ಹೇಗೆ ಮಾಡ್ದೋ ಎಲ್ಲ ಪ್ರಬುದ್ಧರನ್ನು, ತಿಳುವಳಿಕೆ ಇದ್ದವ್ರನ್ನ, ಕಾಳಜಿ ಇದ್ದವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಏನೊಂದು ಬದಲಾವಣೆಗೆ ಹೇಗೆ ಜೊತೆಗೆ ಜೋಡಿಸ್ತಿದ್ದೋ ಅದೇ ದಾರಿಯಲ್ಲಿ ನೀವೆಲ್ಲ ನಡೀರಿ, ಶ್ರಮ ವಹಿಸಿ, ಅನವಶ್ಯಕವಾಗಿ ತೆಗಳೋದು ಮತ್ತು ದ್ವೇಷಿಸೋದು, ವೈಮನ್ಸ್ ಮಾಡೋವಂಥದ್ದು ಇವ್ಯಾವುದಕ್ಕೂ ಹೋಗ್ಬೇಡ್ರಪ್ಪ. ಬಿ ಪಾಸಿಟಿವ್, ಒಳ್ಳೆ ಆಲೋಚನೆ ಇಟ್ಕೊಳ್ಳಿ, ಒಳ್ಳೆ ಭಾವನೆ ಇಟ್ಕೊಳ್ಳಿ. ಯಾರೇ ತೆಗಳಿರಿ, ಅದು ತೆಗಳಕ್ಕೆ ಬಿಡಿ, ನೀವೇನು ಅದಕ್ಕೇನು ಉತ್ತರ ಕೊಡೋಕೆ ಹೋಗ್ಬೇಡಿ. ನೀವೇನಿದ್ರು ನಿಮ್ಮ ಕೆಲಸ ಮತ್ತು ಒಳ್ಳೆ ನಡವಳಿಕೆಗಳ ಬಗ್ಗೆನೇ ಒತ್ತನ್ನು ಕೊಡಿ ಅಂತ ಅವ್ರು ಯಾವಾಗಲೂ ಹೇಳ್ತಂಥ ಮಾತು ಅದು, ಅವ್ರು ನಡೆದಂಥ ದಾರಿನೇ.
ಸರ್, ರಾಜಕೀಯ ರಾಜಕೀಯ ಅಜಾತ ಶತ್ರು ಸರ್. ಸಂಧ್ಯಾ ಕಾಲದಲ್ಲಿ ಅವರು ಬಿಜೆಪಿ ಪಕ್ಷದಲ್ಲೇ ಇದ್ರು, ಸಲಹೆ ಸೂಚನೆಗಳನ್ನ ಕೊಡ್ತಿದ್ರು.
ಖಂಡಿತ ಹೌದು. ಅವ್ರು ಹೇಗೆ ಇಡೀ ದೇಶದಲ್ಲಿ ನಂಬರ್ ಒನ್ ಮುಖ್ಯಮಂತ್ರಿಗಳಾಗಿ ಜನಪ್ರಿಯರಾಗಿರು, ಯಶಸ್ವಿಯಾಗಿದ್ರು, ಅವರು ದೇಶದ ಬಗ್ಗೆ ಅಪಾರ ಕಾಳಜಿಯನ್ನು ಉಳ್ಳಂಥ ವ್ಯಕ್ತಿಯಾಗಿದ್ರು. ಹಾಗಾಗಿ ನರೇಂದ್ರ ಮೋದಿ ಅಂತ ನಾಯಕ ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ ಅವ್ರ ಕೈ ಬಲಪಡಿಸ್ಬೇಕು, ಅವ್ರಿಗೆ ಸಹಕಾರ ಕೊಡಬೇಕು. ನಾನು ಪಡ್ಕೊಳ್ಳೋಕ್ಕೇನಿಲ್ಲ, ನಾನು ಕೊಡಬೇಕು ಅನ್ನುವಂಥ ಒಂದು ಮನಸ್ಸಲ್ಲಿದ್ದಂಥ ವ್ಯಕ್ತಿನೇ sm krishna ಅವರು. ಹಾಗಾಗಿ ಅವರು ಭಾರತೀಯ ಜನತಾ ಪಾರ್ಟಿನ ಸೇರಿಕೊಂಡ್ರು. ಇಡೀ ದೇಶದಲ್ಲಿ ಶಕ್ತಿ ತುಂಬುವಂಥ ಕೆಲಸ ಅವರ ಒಂದು ಕಾಲದಲ್ಲಾಗಿ ಅವರೆಲ್ಲರಿಗೂ, ಇಡೀ ರಾಜ್ಯದ ಜನರಿಗೆ ಏನೊಂದು ಸಂದೇಶ ಕೊಡಬೇಕಿತ್ತು, ನರೇಂದ್ರ ಮೋದಿಯವರು ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ, ಅವ್ರ ನಾಯಕತ್ವ ಬೇಕು, ಅವರು ಪ್ರಧಾನಮಂತ್ರಿಗಳಾಗಿರಬೇಕು, ಮುಂದುವರಿಬೇಕು ಅನ್ನುವಂಥದ್ದು ಅವ್ರ ಇಚ್ಛೆ ಆಗಿತ್ತು. ಹಾಗಾಗಿ ಅವ್ರು ಭಾರತೀಯ ಜನತಾ ಪಾರ್ಟಿನ ಸೇರ್ಪಡೆ ಆದರು. ಅವ್ರು ಸೇರ್ಪಡೆ ಆಗಿರುವಂಥದ್ದು ನಮಗೆ ದೊಡ್ಡ ಶಕ್ತಿ ಸಿಕ್ಕಿದೆ ಅಂತ. ಸನ್ಮಾನ್ಯ sm krishna ಅವರು ನಮ್ಮ ಮಲ್ಲೇಶ್ವರಂ ಕ್ಷೇತ್ರದ ನಿವಾಸಿಗಳು. ಅವರಲ್ಲಿ ಹಲವಾರು ಸಂದರ್ಭದಲ್ಲಿ ಅವರಲ್ಲಿ ಮಾತಾಡಲಿಕ್ಕೆ ಹೋಗ್ತಿದ್ದೆ. ಅವರ ಅನುಭವ ಮತ್ತು ಅವರ ಒಂದು ಸಲಹೆಯನ್ನು ಪಡೀಲಿಕ್ಕೆ ಅವರೇನು ವಿಶೇಷವಾಗಿ ಆದ್ಯತೆಯನ್ನು ಕೊಟ್ಟಂಥ I T B T ಶಿಕ್ಷಣ ಮತ್ತು ಬೆಂಗಳೂರು ಮತ್ತು ಇಡೀ ರಾಜ್ಯದಲ್ಲಿ ಹಲವಾರು, ಬಟ್ ಈ ಕೆಲವು ವಿಚಾರಗಳಲ್ಲಿ ಅವರಲ್ಲಿ ಸಲಹೆಗಳನ್ನು ನಾವು ಮಾಡ್ತಿದ್ದಂಥ ಕೆಲಸಗಳನ್ನು ತಿಳಿಸ್ಲಿಕ್ಕೆ ಹೋಗ್ತಿದ್ದು. ಹಾಗಾಗಿ ಅವ್ರು ಭಾಳಷ್ಟು ಖುಷಿ ಪಡ್ತಿದ್ರು. ಅವರ ಸಲಹೆಯನ್ನು ಯಾವ ರೀತಿ ಜನಪರವಾಗಿ ಕೆಲಸ ಮಾಡಬೇಕು, ಎಷ್ಟು ಜನಕ್ಕೆ ಆದ್ಯತೆಯನ್ನು ಕೊಟ್ಟು ಆವಿಷ್ಕಾರ ತಂತ್ರಜ್ಞಾನವನ್ನು ಬಲವಾಗಿ ಅಳವಡಿಸ್ಕೋಬೇಕು, ಪರಿಣಾಮಕಾರಿಯಾಗಿ ಅಳವಡಿಸ್ಕೊಂಡು ಜನರಿಗೆ ಯಾವ ರೀತಿ ಅನುಕೂಲವನ್ನು ಮಾಡಲಿಕ್ಕೆ ಸಾಧ್ಯವಿದೆ. ಮತ್ತು ಈ ಕ್ಷೇತ್ರ ಭಾಳ ಭರವಸೆದಾಯಕವಾಗಿರುವಂಥ ಕ್ಷೇತ್ರ. ಇಪ್ಪತ್ತೊಂದನೇ ಶತಮಾನ ಅಂದರೆ ಆವಿಷ್ಕಾರ, ತಂತ್ರಜ್ಞಾನ, ಉದ್ಯಮಶೀಲತೆ. ಹಾಗಾಗಿ ನಮ್ಮ ನಾಡಿನಲ್ಲಿ ಇದಕ್ಕೆ ಅತಿ ಹೆಚ್ಚಿನ ಒತ್ತನ್ನು ಕೊಟ್ಟು ಇಡೀ ವಿಶ್ವದಲ್ಲಿ ನಾವು ಪ್ರಬಲರಾಗಿ ಬೆಳಿಬೇಕು ಅಂದರೆ ಈ ಕ್ಷೇತ್ರಕ್ಕೆ ಬಲವಾದ ಒತ್ತನ್ನು ಕೊಡಬೇಕು ಅಂತ ಅವರು ತಿಳಿಸ್ತಾ ಇದ್ರು. ಇವತ್ತು ಈ ದಿಕ್ಕಲ್ಲಿ ಇವತ್ತು ವ್ಯವಸಾಯದಲ್ಲೂ ಇದೆಲ್ಲ ಬಳಕೆ ಮಾಡಲಿಕ್ಕೆ ಸಾಧ್ಯವಿದೆ. ಹಾಗೆ ಅವೆಲ್ಲ ವಿಚಾರಗಳನ್ನು ಮತ್ತು ಅವ್ರು ಬೆಂಗಳೂರನ್ನು ಹೇಗೆ ಒಂದು ಅಂತಾರಾಷ್ಟ್ರೀಯ ನಗರವಾಗಿ ಮಾಡೋದಕ್ಕೆ ಕಾರಣಕರ್ತರಾದೋ ಅಂತ ಎಲ್ಲ ವಿಚಾರಗಳನ್ನು ಮಾತಾಡಿದಾಗ ಅವರು ಎಲ್ಲ ಹೇಗೆ ಹೇಗೆ ಮಾಡ್ದೋ ಎಲ್ಲ ಪ್ರಬುದ್ಧರನ್ನು, ತಿಳುವಳಿಕೆ ಇದ್ದವ್ರನ್ನ, ಕಾಳಜಿ ಇದ್ದವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಏನೊಂದು ಬದಲಾವಣೆಗೆ ಹೇಗೆ ಜೊತೆಗೆ ಜೋಡಿಸ್ತಿದ್ದೋ ಅದೇ ದಾರಿಯಲ್ಲಿ ನೀವೆಲ್ಲ ನಡೀರಿ, ಶ್ರಮ ವಹಿಸಿ, ಅನವಶ್ಯಕವಾಗಿ ತೆಗಳೋದು ಮತ್ತು ದ್ವೇಷಿಸೋದು, ವೈಮನ್ಸ್ ಮಾಡೋವಂಥದ್ದು ಇವ್ಯಾವುದಕ್ಕೂ ಹೋಗ್ಬೇಡ್ರಪ್ಪ. ಬಿ ಪಾಸಿಟಿವ್, ಒಳ್ಳೆ ಆಲೋಚನೆ ಇಟ್ಕೊಳ್ಳಿ, ಒಳ್ಳೆ ಭಾವನೆ ಇಟ್ಕೊಳ್ಳಿ. ಯಾರೇ ತೆಗಳಿರಿ, ಆ ತೆಗಳಕ್ಕೆ ಬಿಡಿ, ನೀವೇನು ಅದಕ್ಕೇನು ಉತ್ತರ ಕೊಡೋಕೆ ಹೋಗ್ಬೇಡಿ. ನೀವೇನಿದ್ರು ನಿಮ್ಮ ಕೆಲಸ ಮತ್ತು ಒಳ್ಳೆ ನಡವಳಿಕೆಗಳ ಬಗ್ಗೆನೇ ಒತ್ತನ್ನು ಕೊಡಿ ಅಂತ ಅವ್ರು ಯಾವಾಗಲೂ ಹೇಳ್ತಂಥ ಮಾತು ಅದು.
ಸರ್, ರಾಜಕೀಯ ರಾಜಕೀಯ ಅಜಾತ ಶತ್ರು ಸರ್.
ಅವ್ರು ನಡೆದಂಥ ದಾರಿನೇ
ಸಂಧ್ಯಾ ಕಾಲದಲ್ಲಿ ಅವರು ಬಿಜೆಪಿ ಪಕ್ಷದಲ್ಲೇ ಇದ್ರು, ಸಲಹೆ ಸೂಚನೆಗಳನ್ನ ಕೊಡ್ತಿದ್ರು.
ಖಂಡಿತ ಹೌದು. ಅವ್ರು ಹೇಗೆ ಇಡೀ ದೇಶದಲ್ಲಿ ನಂಬರ್ ಒನ್ ಮುಖ್ಯಮಂತ್ರಿಗಳಾಗಿ ಜನಪ್ರಿಯರಾಗಿರು, ಯಶಸ್ವಿಯಾಗಿದ್ರು, ಅವರು ದೇಶದ ಬಗ್ಗೆ ಅಪಾರ ಕಾಳಜಿಯನ್ನು ಉಳ್ಳಂಥ ವ್ಯಕ್ತಿಯಾಗಿದ್ರು. ಹಾಗಾಗಿ ನರೇಂದ್ರ ಮೋದಿ ಅಂತ ನಾಯಕ ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ ಅವ್ರ ಕೈ ಬಲಪಡಿಸ್ಬೇಕು, ಅವ್ರಿಗೆ ಸಹಕಾರ ಕೊಡಬೇಕು. ನಾನು ಪಡ್ಕೊಳ್ಳೋಕ್ಕೇನಿಲ್ಲ, ನಾನು ಕೊಡಬೇಕು ಅನ್ನುವಂಥ ಒಂದು ಮನಸ್ಸಲ್ಲಿದ್ದಂಥ ವ್ಯಕ್ತಿನೇ sm krishna ಅವರು. ಹಾಗಾಗಿ ಅವರು ಭಾರತೀಯ ಜನತಾ ಪಾರ್ಟಿನ ಸೇರಿಕೊಂಡ್ರು. ಇಡೀ ದೇಶದಲ್ಲಿ ಶಕ್ತಿ ತುಂಬುವಂಥ ಕೆಲಸ ಅವರ ಒಂದು ಕಾಲದಲ್ಲಾಗಿ ಅವರೆಲ್ಲರಿಗೂ, ಇಡೀ ರಾಜ್ಯದ ಜನರಿಗೆ ಏನೊಂದು ಸಂದೇಶ ಕೊಡಬೇಕಿತ್ತು, ನರೇಂದ್ರ ಮೋದಿಯವರು ನಮ್ಮ ದೇಶಕ್ಕೆ ಅವಶ್ಯಕತೆ ಇದೆ, ಅವ್ರ ನಾಯಕತ್ವ ಬೇಕು, ಅವರು ಪ್ರಧಾನಮಂತ್ರಿಗಳಾಗಿರಬೇಕು, ಮುಂದುವರಿಬೇಕು ಅನ್ನುವಂಥದ್ದು ಅವ್ರ ಇಚ್ಛೆ ಆಗಿತ್ತು. ಹಾಗಾಗಿ ಅವ್ರು ಭಾರತೀಯ ಜನತಾ ಪಾರ್ಟಿನ ಸೇರ್ಪಡೆ ಆದರು. ಅವ್ರು ಸೇರ್ಪಡೆ ಆಗಿರುವಂಥದ್ದು ನಮಗೆ ದೊಡ್ಡ ಶಕ್ತಿ ಸಿಕ್ಕಿದೆ.